ಎಸ್, ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ಸರ್ಕಾರಿ ನೌಕರರ ಪ್ರಭಾರ, ನಿಯೋಜನೆ, ಇತರ ಭತ್ಯೆ ಎಷ್ಟು ಏರಿಕೆ ಅಂದರೆ ಸೆವೆಂತ್ ಕಮಿಷನಲ್ಲಿ ಇದಕ್ಕೆ ಏನು ಒಂದು ಶಿಫಾರಸ್ ಮಾಡಿದ್ದಾರೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು, ಕೆ ಸುಧಾಕರ್ ರಾವ್ ನೇತೃತ್ವದ ರಾಜ್ಯ ಏಳನೇ ವೇತನ ಆಯೋಗ ಏನಿದೆ ಅವರು ಕೆಲವೊಂದು ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಶಿಫಾರಸ್ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಪ್ರಭಾರ ಭತ್ಯೆ, ಅನ್ಯ ಸೇವೆ ಭತ್ಯೆ ಮತ್ತು ನಿಯೋಜನೆ ಭತ್ಯೆ ಮತ್ತು ಹಲವು ರಾಜ್ಯಗಳಲ್ಲಿ ಆಲ್ರೆಡಿ ಜಾರಿಯಲ್ಲಿರುವ, ಓಕೆನಾ, ಸೊ ಏನಿದೆ ಆ ಶಿಫಾರಸು ಮಾಡಬೇಕು ಅಂತ ಐನೂರ ಐವತ್ತೆಂಟು ಪುಟಗಳ ಸಂಪುಟ ವರದಿಯಲ್ಲಿ ಭತ್ಯೆಗಳ ಹೆಚ್ಚಳ ಕುರಿತು ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಸ್ವತಂತ್ರ ಪ್ರಭಾರ ಮತ್ತು ಹೆಚ್ಚುವರಿ ಪ್ರಭಾರ ವಹಿಸಿಕೊಳ್ಳುವ ಸರ್ಕಾರಿ ನೌಕರರ ತತ್ಸಮಾನ ಅಥವಾ ಮೇಲ್ದರ್ಜೆಯ ಹುದ್ದೆಯ ಹೆಚ್ಚುವರಿ ಏನು ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಬರುತ್ತೆ, ಹೆಚ್ಚುವರಿ ರೆಸ್ಪಾನ್ಸಿಬಿಲಿಟಿ ಬರುತ್ತೆ, ಆ ಒಂದು ಏನಿದೆ ಭತ್ಯೆ ಮಂಜೂರು ಮಾಡಲಾಗುತ್ತೆ ಎಂದು ಆಯೋಗ ವರದಿಯಲ್ಲಿ ಹೇಳಿದೆ. ರಾಜ್ಯ ಸರ್ಕಾರ ಏನು ಮಾಡಿತ್ತು ಇತ್ತೀಚೆಗೆ, ಸರ್ಕಾರಿ ನೌಕರರ ಮೂಲ ವೇತನದ ಶೇಕಡ ಹದಿನೈದರಷ್ಟು ದರಕ್ಕೆ ಏನಿದೆ ಅದರಲ್ಲಿ ಪ್ರಭಾರ ಭತ್ಯೆಯನ್ನು ಪರಿಷ್ಕರಿಸುವಂತೆ ಜಾರಿಯಲ್ಲಿರುವ ಷರತ್ತು ಮತ್ತು ನಿಬಂಧನೆಗಳ ಪ್ರಕಾರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಶೇಕಡ ಹದಿನೈದರಷ್ಟು ಪ್ರಭಾರ ಭತ್ಯೆಯನ್ನು ಮುಂದುವರಿಸಲು ಆಯೋಗ ಶಿಫಾರಸು ಮಾಡಿರ್ತಾರೆ ಸರ್ಕಾರಕ್ಕೆ. ಇಲ್ಲೇನಾಗುತ್ತೆ, ನಿಯೋಜನೆ ಮತ್ತು ಮತ್ತು ಅನ್ಯ ಸೇವೆ ಭತ್ಯೆ ನೀವು ನೋಡೋದಾದ್ರೆ ಈ ಭತ್ಯೆಯನ್ನು ವಿದೇಶಿ ಸೇವೆಯಲ್ಲಿರುವ ಯಾರು ವಿದೇಶಿ ಸೇವೆಯಲ್ಲಿದ್ದಾರೆ ಮತ್ತು ರಾಜ್ಯ ಕನ್ಸಾಲಿಡೇಟೆಡ್ ಫಂಡ್ ಹೊರತುಪಡಿಸಿ ಬೇರೆ ರಾಜ್ಯದಿಂದ ಅಂದರೆ ಬೇರೆ ಬೇರೆ ಮೂಲದಿಂದ ಹೊರತುಪಡಿಸಿ ಬೇರೆ ಮೂಲದಿಂದ ಸರ್ಕಾರದ ಮಂಜೂರೊಂದಿಗೆ, ಓಕೆನಾ, ಮಂಜೂರಾತಿಯೊಂದಿಗೆ ಅವರ ವೇತನವನ್ನು ಪಡೆಯುವ ರಾಜ್ಯ ಸರ್ಕಾರಿ ನೌಕರರಿಗೆ ಪಾವತಿಸಲಾಗುತ್ತದೆ. ಅವರು ತಿಂಗಳಿಗೆ ಗರಿಷ್ಠ ಕೇವಲ ಇನ್ನೂರಕ್ಕೆ ಒಳಪಟ್ಟು ಮೂಲ ವೇತನ ಐದರಷ್ಟು ನಿಯೋಜನೆ ಭತ್ಯೆ ಅಥವಾ ವಿದೇಶಿ ಸೇವಾ ಭತ್ಯೆ ಅರ್ಹರಾಗಿದ್ದಾರೆ. ಈ ಭತ್ಯೆಯನ್ನು ಕೊನೆಯದಾಗಿ ಅವರು ಯಾವಾಗ ಪರಿಷ್ಕರಿಸಿದ್ರು ಅಂದರೆ ಯಾವಾಗ ಚೇಂಜ್ ಮಾಡಿದ್ದು, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಪ್ರಸ್ತುತ ಜಾರಿಯಲ್ಲಿರುವ ಷರತ್ತು ಮತ್ತು ನಿಬಂಧನೆಗಳಡಿ ಪ್ರತಿ ಮಾಸಿಕ ಮೂಲ ವೇತನ ಐದರಷ್ಟು ಮತ್ತು ಗರಿಷ್ಠ ಎರಡು ಸಾವಿರ ರುಗಳು ಹೆಚ್ಚಳ ಹೆಚ್ಚಳದೊಂದಿಗೆ ಜಾರಿಯಲ್ಲಿರುವ ನಿಯೋಜನೆ ಭತ್ಯೆ ಅನ್ಯ ನಿಯೋಜನೆ ಅನ್ಯ ಸೇವೆ ಭತ್ಯೆಯನ್ನು ಮುಂದುವರಿಸಲು ಆಯೋಗ ಶಿಫಾರಸು ಮಾಡಿದ್ದಾರೆ. ಸೊ ಕೇವಲ ಏನಿದೆ ಶೇಕಡ ಐದು ಪರ್ಸೆಂಟ್ ಅಷ್ಟು ಅದನ್ನು ಗರಿಷ್ಠ ಎರಡು ಸಾವಿರಕ್ಕೆ ಹೆಚ್ಚಿಗೆ ಮಾಡಬೇಕು ಅನ್ನೋದೊಂದು ಶಿಫಾರಸು ಮಾಡಿದ್ದಾರೆ. ಓಕೆನಾ, ಇಲ್ಲೇನಾಗುತ್ತೆ, ವೈದ್ಯಕೀಯ ಭತ್ಯೆ ನೋಡೋದಾದ್ರೆ ನಿಮಗೆ ಗ್ರೂಪ್ ಸಿ ಮತ್ತು ಡಿ ನೌಕರರು ಯಾರಿದ್ದಾರೆ ಅವ್ರಿಗೆ ಹೊರರೋಗಿ ವೈದ್ಯಕೀಯ ವೆಚ್ಚವನ್ನು ಭರಿಸಲು ಪ್ರತಿ ಮಾಸಿಕ ಇನ್ನೂರುಗಳಂತೆ ಸಂಚಿತ ಭತ್ಯೆಯನ್ನು ನೀಡಲಾಗುತ್ತದೆ. ಕರ್ನಾಟಕ ಸರ್ಕಾರದಿಂದ ಇವಾಗ ಏನಿದ್ದಾರೆ ಗ್ರೂಪ್ ಸಿ ಮತ್ತು ಡಿ ನೌಕರರಿಗೆ ಅವರಿಗೆ ಹೊರರೋಗಿ ವೈದ್ಯಕೀಯ ವೆಚ್ಚ ಭರಿಸಲು ಪ್ರತಿ ಮಾಸಿಕ ಅಂದರೆ ಪ್ರತಿ ತಿಂಗಳಿಗೆ ಇನ್ನೂರು ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ಈ ಮೊತ್ತವನ್ನು ಪ್ರತಿ ಮಾಸಿಕ ಸಾವಿರಗೆ ಹೆಚ್ಚು ಅಂದ್ರೆ ಹೆಚ್ಚಿಗೆ ಮಾಡಬೇಕು, ಅದನ್ನು ಇನ್ನೂರು ರೂಪಾಯಿಂದ ಸಾವಿರ ರೂಪಾಯಿ ಅಂದರೆ ಒಂದು ಸಾವಿರ ಮಾಡಬೇಕು ಅಂತ K S J E A ಆಯೋಗಕ್ಕೆ ಮನವಿ ಮಾಡಿದ್ದಾರೆ. ಓಕೆನಾ, ಇದು ಇಂಪಾರ್ಟೆಂಟು. ವೈದ್ಯಕೀಯ ಭತ್ಯೆ ಎಲ್ರಿಗೂ ಇವಾಗ ಎಲ್ರಿಗೂ ಬೇಕಲ್ವಾ, ಸೊ ಅದನ್ನು ಇನ್ನೂರಕ್ಕಿಂತ ಸಾವಿರಕ್ಕೆ ಮಾಡಬೇಕು ಅಂತ ಶಿಫಾರಸು ಮಾಡಿದ್ದಾರೆ. ಇಂತಹ ಭತ್ಯೆಯು ನೆರೆ ರಾಜ್ಯಗಳಲ್ಲಿ ಜಾರಿಯಲ್ಲಿದ್ದು ನೋಡಿ, ತಮಿಳುನಾಡಲ್ಲಿ ಎಷ್ಟು ಕೊಡ್ತಾರೆ ತಿಂಗಳಿಗೆ? ಮುನ್ನೂರು ರೂಪಾಯಿ ಕೊಡ್ತಾರೆ. ಆಂಧ್ರ ಪ್ರದೇಶದಲ್ಲಿ ಐನೂರು ರೂಪಾಯಿ ಕೊಡ್ತಾರೆ, ತೆಲಂಗಾಣದಲ್ಲಿ ಆರುನೂರು ರೂಪಾಯಿ ಕೊಡ್ತಾರೆ. ಸೊ ಇದೆಲ್ಲ ಆಯೋಗಕ್ಕೆ ಗಮನ ಬಂದು ಇದನ್ನು ಗಮನದಲ್ಲಿಟ್ಟುಕೊಂಡು ಗ್ರೂಪ್ ಸಿ ಮತ್ತು ಡಿ ನೌಕರರಿಗೆ ಆ ಪ್ರ ಆ ಮಾಯಿ ಏನಿದೆ ಅದು ವೈದ್ಯಕೀಯ ಭತ್ಯೆ, ಅದನ್ನು ಮೆಡಿಕಲ್ ಆ ಭತ್ಯೆ ಏನಿದೆ ಅದನ್ನು ಜಾಸ್ತಿ ಮಾಡಬೇಕು ಅಂತ ಆಯೋಗ ಶಿಫಾರಸು ಮಾಡಿದ್ದಾರೆ ಆಲ್ರೆಡಿ.
ಹೊರರಾಜ್ಯ ಭತ್ಯೆ ನೀವು ನೋಡ್ಬೋದು, ನವದೆಹಲಿಯಲ್ಲಿ ರಾಜ್ಯ ಸರ್ಕಾರಿ ಕಚೇರಿಯಲ್ಲಿ ಯಾರ್ಯಾರು ಕಾರ್ಯನಿರ್ವಹಿಸುತ್ತಾರೆ ಅವರಿಗೆ ಶೇಕಡ ಅಂದರೆ ಮೂಲ ವೇತನದ ಶೇಕಡ ಮೂವತ್ತೈದರಷ್ಟು ಮತ್ತು ಹೊರರಾಜ್ಯದ ಇತರೆ ಸ್ಥಳಗಳಲ್ಲಿ ಕಾರ್ಯನಿರ್ವಹಿಸುವವರಿಗೆ ಮೂಲ ವೇತನದ ಶೇಕಡ ಹತ್ತರಷ್ಟು ಹೊರರಾಜ್ಯ ಭತ್ಯೆಯನ್ನು ನೀಡಲಾಗುತ್ತಿದೆ. ಕರೆಕ್ಟಾ? ಸೊ ಇದು ಪ್ರಸ್ತುತ ಜಾರಿಯಲ್ಲಿರುವ ಷರತ್ತು ಮತ್ತು ನಿಬಂಧನೆಗಳ ಅಡಿಯಲ್ಲಿ ನವದೆಹಲಿಯಲ್ಲಿ ಪರಿಷ್ಕೃತ ವೇತನ ಶ್ರೇಣಿಯ ಮೂಲ ವೇತನದ ಶೇಕಡ ಮೂವತ್ತೈದರಷ್ಟು ಹೊರರಾಜ್ಯ ಭತ್ಯೆಯನ್ನು ಮುಂದುವರಿಸಲು ಆಯೋಗ ಶಿಫಾರಸು ಮಾಡುತ್ತದೆ. ಈ ಥರ ನಮಗೂ ಮಾಡಬೇಕು, ಮೂವತ್ತೈದರಷ್ಟು, ಮೂವತ್ತೈದು ಪರ್ಸೆಂಟು ಶೇಕಡ, ಓಕೆನಾ? ಸೊ ಇಲ್ಲೇನಾಗ್ತಿದೆ, ಇನ್ನೊಂದು ಪರಿಷ್ಕೃತ ವೇತನ ಶ್ರೇಣಿಯ ಮೂಲ ವೇತನ ಶೇಕಡ ಹದಿನೈದರಷ್ಟು ದರಕ್ಕೆ ಹೆಚ್ಚಿಸಲು ಸಹ ಆಯೋಗವು ಶಿಫಾರಸು ಮಾಡಿದ್ದಾರೆ, ಓಕೆನಾ? ಸೊ ಇಲ್ಲಿ ಮೇಯ್ನ್ ನೋಡೋದಾದ್ರೆ ನಿಮಗೆ ಇಲ್ಲಿ ಹೊರರಾಜ್ಯ ಭತ್ಯೆ ಜಾಸ್ತಿ ಮಾಡಬೇಕು ಅಂತ ಶಿಫಾರಸು ಮಾಡಿದ್ದಾರೆ. ಮತ್ತೆ ಮೇಯ್ನ್ ಆಗಿ ಇನ್ನೊಂದು ವೈದ್ಯಕೀಯ ಭತ್ಯೆ, ಯಾರೆಲ್ಲ ಗ್ರೂಪ್ ಸಿ ಮತ್ತು ಡಿ ನೌಕರರಿದ್ದಾರೆ ಅವ್ರಿಗೆ ಕೇವಲ ಇನ್ನೂರು ರೂಪಾಯಿ ಕೊಡ್ತಿದ್ದಾರೆ. ಸೊ ಇನ್ನೂರು ರೂಪಾಯಿ ನಿಮಗೆ ಏನು ಬರುತ್ತೆ ಹೇಳಿ ಇವಾಗ? ಸೊ ಅದನ್ನು ಒಂದು ಸಾವಿರ ಪ್ರತಿ ಮಾಸಿಕ ಅಂದರೆ ಒಂದು ಸಾವಿರಕ್ಕೆ ಹೆಚ್ಚಿಗೆ ಮಾಡಬೇಕು ಅಂತ K S J E A ಆಯೋಗಕ್ಕೆ ಮನವಿ ಮಾಡಿರ್ತಾರೆ, ಓಕೆನಾ? ಸೊ ಬೇರೆ ರಾಜ್ಯಕ್ಕೆ ನೋಡಿದ್ರೆ ನಿಮಗೆ ಮಾಸಿಕ ಮುನ್ನೂರಿದೆ ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ ಐನೂರಿದೆ, ತೆಲಂಗಾಣದಲ್ಲಿ ಆರುನೂರಿದೆ. ಸೊ ಓಕೆನಾ, ಇದನ್ನು ಅಟ್ಲೀಸ್ಟ್ ಹೆಚ್ಚಿಗೆ ಮಾಡಬೇಕು, ಐನೂರಕ್ಕಾದರೂ ಮಾಡಬೇಕು ಅನ್ನೋದು ಒಂದು ಶಿಫಾರಸು ಮಾಡಿದ್ದಾರೆ, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ please subscribe my YouTube channel. Thank you.